ಕೊಲೆ ಕೇಸ್ ಆರೋಪಿ ದರ್ಶನ್‌ಗೆ ಬಿಗ್ ಶಾಕ್ ಎದುರಾಗಿದೆ. ಡೆವಿಲ್ ಟೀಮ್ ಶೂಟಿಂಗ್ ಲೊಕೇಶನ್ಗೆ ಸಂಕಷ್ಟ ಎದುರಾಗಿದೆ. ವಿದೇಶದ ಶೂಟಿಂಗ್ ಲೊಕೇಶನ್ಗೆ ಚೇಂಜ್. ಡೆವಿಲ್ ಟೀಮ್ ಶೂಟಿಂಗ್ ಲೊಕೇಶನ್ಗೆ ಸಂಕಷ್ಟ ಎದುರಾಗಿದೆ. ವಿದೇಶದ ಶೂಟಿಂಗ್ ಲೊಕೇಶನ್ ಚೇಂಜ್ ಯಾಕೆ? ದರ್ಶನ್ ಹಾಗೂ ಡೆವಿಲ್ ತಂಡಕ್ಕೆ big shock. Plan A fail ಆದ್ರೆ ಪ್ಲಾನ್ ಬಿ ಮಾಡಿದ್ದ ತಂಡ. ಯುರೋಪ್ ಪ್ರವಾಸಕ್ಕೆ ದರ್ಶನ್ಗಿಲ್ಲ ಅವಕಾಶ. ಕೊಲೆ ಕೇಸ್ನ ಆರೋಪಿ ದರ್ಶನ್‌ಗೆ big shock. Devil shooting location ಸಂಕಷ್ಟ ಎದುರಾಗಿದೆ. ವಿದೇಶದ ಶೂಟಿಂಗ್ ಲೊಕೇಶನ್ ಚೇಂಜ್ ಯಾಕೆ? ದರ್ಶನ್ ಹಾಗೂ ಡೆವಿಲ್ ತಂಡಕ್ಕೆ ಬಿಗ್ ಶಾಕ್ ಎದುರಾಗಿದೆ. ಪ್ಲಾನ್ ಎ ಫೇಲ್ ಆದ್ರೆ ಪ್ಲಾನ್ ಬಿ ಮಾಡಿತ್ತು ತಂಡ. ಯುರೋಪ್ ಪ್ರವಾಸಕ್ಕೆ ದರ್ಶನ್ಗೆ ಅವಕಾಶ ಇಲ್ಲ. ದರ್ಶನ್ಗೆ ಇಲ್ಲ ಯುರೋಪ್ ಪ್ರವಾಸಕ್ಕೆ ಅವಕಾಶ. ರೇಣುಕಾಸ್ವಾಮಿ ಕೊಲೆ ಕೇಸ್ ಕುರಿತಂತೆ ಜುಲೈ ಹತ್ತರಂದು ದರ್ಶನ್ ಮತ್ತು ಗ್ಯಾಂಗ್ ಕೋರ್ಟ್ಗೆ ಹಾಜರಾಗಬೇಕಿತ್ತು. ಹಾಗಾಗಿ ಪವಿತ್ರ ಗೌಡ ಅವರನ್ನ ಹೊರತುಪಡಿಸಿ ಗುರುವಾರ ಎಲ್ಲರೂ ಕೂಡ ಕೋರ್ಟ್ಗೆ ಹಾಜರಾಗಿದ್ದು, ಕೋರ್ಟ್ಗೆ ಹಾಜರಾದ ನಂತರ ದರ್ಶನ್ಗೆ ಚಿತ್ರೀಕರಣಕ್ಕಾಗಿ ಥೈಲ್ಯಾಂಡ್ಗೆ ಪಯಣವನ್ನ ಬೆಳೆಸಿದ್ದಾರೆ. ಇನ್ನ ದರ್ಶನ್ಗೆ ಸ್ವಿಸ್ ವೀಸಾ ಯಾಕೆ ಸಿಗ್ಲಿಲ್ಲ ಅನ್ನೋದನ್ನ ಒಂದೊಂದೇ ನೋಡ್ತಾ ಹೋಗೋಣ. ಯುರೋಪ್ ಎಂಟ್ರಿಗೆ ವೀಸಾ ನಿರಾಕರಣೆಯಾಗಿದೆ. ಯುರೋಪ್ ದೇಶ ವೀಸಾ ಕೊಡ್ತಾ ಇಲ್ಲ, ನಿರಾಕರಿಸಿದೆ. ದರ್ಶನ್ಗೆ ವೀಸಾ ನಿರಾಕರಿಸಿದೆ ಸ್ವಿಟ್ಜರ್ಲ್ಯಾಂಡ್ ಸರ್ಕಾರ. ಸ್ವಿಟ್ಜರ್ಲ್ಯಾಂಡ್ ಶೂಟಿಂಗ್ ಪ್ಲಾನ್ ಮಾಡಿದ್ದ ಡೆವಿಲ್ ಟೀಮ್ ಕೊಲೆ ಕೇಸ್ ಕಾರಣ ಯುರೋಪ್ಗೆ ಹೋಗಲು ಅವಕಾಶ ಇಲ್ಲ. ದರ್ಶನ್ ವೀಸಾ ಕೊಡಲು ಸ್ವಿಟ್ಜರ್ಲ್ಯಾಂಡ್ ಸರ್ಕಾರ ನಕರಾ ಮಾಡಿದೆ. ಸ್ವಿಟ್ಜರ್ಲ್ಯಾಂಡ್ ಟೂರ್ ಕ್ಯಾನ್ಸಲ್ ಆದ ಬೆನ್ನಲ್ಲೇ ಥೈಲ್ಯಾಂಡ್ಗೆ ಪ್ಲಾನ್ ಮಾಡಿದ್ರು. ಸ್ವಿಟ್ಜರ್ಲ್ಯಾಂಡ್ ಟೂರ್ ಕ್ಯಾನ್ಸಲ್ ಆದ ಬೆನ್ನಲ್ಲೇ ಥೈಲ್ಯಾಂಡ್ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಥೈಲ್ಯಾಂಡ್ನಲ್ಲಿ ಸಾಂಗ್ ಶೂಟಿಂಗ್ಗೆ ಡೆವಿಲ್ ಟೀಮ್ ರೆಡಿಯಾಗಿದೆ. ಇದಕ್ಕೆ ಕಾರಣ ಸಿಸಿಎಚ್ ಕೋರ್ಟ್ಗೆ ಅರ್ಜಿ ಹಾಕಿದ್ದ ದರ್ಶನ್. ಇದೇ ಕಾರಣಕ್ಕೆ ಸಿಸಿಎಚ್ ಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಕೆಯನ್ನ ಮಾಡಿದ್ದಾರೆ. ಡೆವಿಲ್ ಸಿನಿಮಾದ ಚಿತ್ರೀಕರಣ ಹಾಗೆ ಥೈಲ್ಯಾಂಡ್ನಲ್ಲಿ ನಡೆಯಲಿದ್ದು, ಹಾಡು ಮತ್ತು ಒಂದು ಸಾಹಸ ಸನ್ನಿವೇಶವನ್ನ ಆ ದೇಶದಲ್ಲಿ ಸೆರೆ ಹಿಡಿಯಲು ನಿರ್ದೇಶಕರು ಪ್ಲಾನ್ ಮಾಡಿದ್ರಂತೆ. ಅದಕ್ಕಾಗಿ ಸರ್ವ ಸಿದ್ಧತೆಯನ್ನ ಕೂಡ ಮಾಡಿಕೊಳ್ಳಲಾಗಿದೆ. ಥೈಲ್ಯಾಂಡ್ ಶೂಟಿಂಗ್ ಮುಗಿತಾ ಇದ್ದಂತೆ ಡೆವಿಲ್ ಸಿನಿಮಾದ ಬಹುತೇಕ ಚಿತ್ರೀಕರಣ ಮುಗಿಯಲಿದೆ. ಈಗಾಗಲೇ ಡಬ್ಬಿಂಗ್ ಕೆಲಸವನ್ನ ಕೂಡ ದರ್ಶನ್ ಮಾಡಿ ಮುಗಿಸಿದ್ದಾರೆ. ಸಣ್ಣ ಪುಟ್ಟ ಚಿತ್ರೀಕರಣ ಬಿಟ್ರೆ ಉಳಿದಂತೆ ಸಿನಿಮಾ ಈಗಾಗಲೇ ರೆಡಿ ಆಗಿದೆ ಅನ್ನೋದು ಚಿತ್ರತಂಡದಿಂದ ಬಂದಿರುವಂತಹ ಮಾಹಿತಿ. ಯುರೋಪ್ ದೇಶಕ್ಕೆ ಹೋಗ್ಬೇಕಾಗಿತ್ತು, ಆದ್ರೆ ಕೊಲೆ ಕೇಸ್ನಲ್ಲಿ ದರ್ಶನ್ ಆರೋಪಿಯಾಗಿರುವಂತಹ ನಿಟ್ಟಿನಲ್ಲಿ ಯುರೋಪ್ ತನ್ನ ಒಂದು ನಿರ್ಧಾರವನ್ನ ಕೈಬಿಟ್ಟಿದೆ. ಥೈಲ್ಯಾಂಡ್ನಲ್ಲಿ ಸಾಂಗ್ ಶೂಟಿಂಗ್ನಲ್ಲಿ ದರ್ಶನ್ ಭಾಗವಹಿಸಲಿದ್ದಾರೆ. ಡೆವಿಲ್ ಚಿತ್ರತಂಡ, ಇಡೀ ಚಿತ್ರತಂಡ ಈಗ ಥೈಲ್ಯಾಂಡ್ಗೆ ಹೋಗಲು ರೆಡಿಯಾಗಿದ್ದಾರೆ.